ತಾದೇಂ ದಿನ್ನ ಕಿಡತಕ ತದ್ದಿನ್ನ ತದ್ದಿನ್ನ ದೀಂ ತಾದೇಂ ದಿನ್ನ ಕಿಡತಕ ತದ್ದಿನ್ನ ತದ್ದಿನ್ನ ದೀಂ ತಾತ ಕಿಡತಕ ತರಿ ಕಿಡ ಕಿಡತಕ ತದ್ದಿನ್ನ ತದ್ದಿನ್ನ ದೀಂ.
ನಮ್ಮದು ಯಕ್ಷಸಿರಿ ಸಾಂಸ್ಕೃತಿಕ ವೇದಿಕೆ ರೀ ಮ್ಯಾಸಿ ಅಂತ ಇಲ್ಲಿ ನಾವು ಮಾಡ್ಕೊಂಡಿದ್ದೇವೆ.
ಸರಿ, ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ರಜೆ ಬೀಳೋ ಕಾರಣ ಈ ಮೊಬೈಲು ಅದು ಅಂತ ಮನೆಯಲ್ಲಿ ಭಾಳ ಏನೂ ಇಲ್ಲದೆ ಮನೆಯಲ್ಲಿ ಬಿಟ್ಟು ಎಲ್ಲೂ ಚಟುವಟಿಕೆ ಇಲ್ಲದೆ ಮನೆಯಲ್ಲೇ ಉಳ್ಕೊಳ್ತಾರೆ. ಆದರೆ ಮಕ್ಕಳಿಗೊಂದು ಈ ಯಕ್ಷಗಾನ ಅನ್ನೋದನ್ನು ಸ್ವಲ್ಪ ಅದಕ್ಕೆ ಜ್ಞಾನ ಇರಲಿ, ಅದರಲ್ಲಿ ಈ ತಾಳ ಲಯ ಬದ್ಧ ಆಗಿ ಕಲೀಲಿ ಅಂತ ಒಂದು ಆಸೆಯಿಂದ ಅದನ್ನು ಹುಟ್ಟಾಕಿದವರು ನಮ್ಮ ತಂದೆಯವರು. ತಂದೆಯವರು ದಿವಂಗತ ಸೀತಾರಾಮ ಹೆಗಡೆಯವರು ಇದರಲ್ಲಿ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಕಡೆಮನೆ ಕಟ್ಟೆ ಅನ್ನುವಂಥ ಒಂದು ಜಾಗದಲ್ಲಿದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು ವೇದಿಕೆ ಇದೆ, ನನ್ನ ಪಕ್ಕದಲ್ಲಿ ಎಲ್ಲ ಜನರಿದ್ದಾರೆ. ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ಕಳೆದ ಒಂದು 15 ವರ್ಷಕ್ಕೂ ಮೇಲ್ಪಟ್ಟು ಇವರು ಯಕ್ಷ ಸೇವೆಯನ್ನು ಮಾಡ್ತಿದ್ದಾರೆ. ಇವರದ್ದು ಯಕ್ಷ ಸಿರಿ ಅಂತ ಒಂದು ಸಂಸ್ಥೆ, ಅದು ರಿಜಿಸ್ಟರ್ ಆಗಿ 14 ವರ್ಷಕ್ಕೆ ಮೇಲ್ಪಟ್ಟಿದೆ. ಈ ಸಂಸ್ಥೆಯನ್ನು ನಾನು ಯಾಕೆ ಇವತ್ತು ಕವರೇಜ್ ಮಾಡೋದಕ್ಕೆ ಬಂದಿದ್ದೀನಿ ಅಥವಾ ನಿಮ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂದರೆ, ಇವರು ಇಲ್ಲಿಯವರೆಗೆ ಮಕ್ಕಳಿಗೆ ಯಕ್ಷಗಾನವನ್ನು ಕಲಿಸ್ತಾ 400ರಿಂದ 500 ವಿದ್ಯಾರ್ಥಿಗಳಿಗೆ, ಅಂದರೆ ಮುಂದಿನ ಪೀಳಿಗೆಗೆ ಯಕ್ಷಗಾನವನ್ನು ತಲುಪಿಸಿದ್ದಾರೆ. ಇವರು ಒಂದು 8 ಜನರು ಸೇರಿಕೊಂಡು ಒಂದು ಸಮಿತಿಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಊರವರ ಬೆಂಬಲ, ಸಹಕಾರ, ಧನ ಸಹಾಯ ಕೂಡ ಇಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ಈ ಭಾಗದ ಜನರು ಎಲ್ಲ ಊರಿನವರೆಲ್ಲ ಸೇರಿ ಒಂದು ಜಾನಪದ ಕಲೆಯನ್ನ, ಯಕ್ಷಗಾನವನ್ನ ಮುಂದಿನ ಪೀಳಿಗೆಗೆ ತಲುಪಿಸ್ತಿದ್ದಾರೆ. ಅದರ ಮಾಹಿತಿಯನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ನಮಸ್ಕಾರ.
ನಮಸ್ಕಾರ.
ಈ ಶಿಬಿರದಲ್ಲಿ ನೀವು ಕೂಡ ಈ ಶಿಬಿರವನ್ನ ಮುನ್ನಡೆಸ್ತಾ ಇರುವಂತ ಕಟ್ಟಾಳುಗಳಲ್ಲಿ ನೀವು ಒಬ್ರು. ಈ ಶಿಬಿರಕ್ಕೆ ಹುಡುಗರನ್ನ ಹೇಗೆ ಕರ್ಕೊಂಡು ಬಂದು ಸೇರಿಸ್ತೀರಾ, ಅವ್ರಿಗೆ ಹೇಗೆ ಮಾಹಿತಿಯನ್ನ ತಲುಪಿಸ್ತೀರಾ, ಮತ್ತೆ ಇದಕ್ಕೆ ಖರ್ಚು ವೆಚ್ಚಗಳನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ?
ನಮ್ಮದು ಯಕ್ಷಸಿರಿ ಸಾಂಸ್ಕೃತಿಕ ವೇದಿಕೆ ರೀ ಮ್ಯಾಸಿ ಅಂತ ಇಲ್ಲಿ ನಾವು ಮಾಡಿಕೊಂಡಿದ್ದೇವೆ. ಇದಕ್ಕೆ ಅಧ್ಯಕ್ಷರಾಗಿ ಗಣಪತಿ ಹೆಗಡೆ ಕಡೆಮನೆ ಹಾಗೂ ಕಾರ್ಯದರ್ಶಿಯಾಗಿ ವರದೇಶ್ವರ ಭಟ್ಟ ಅಗ್ರಹಾರ, ಆಮೇಲೆ ಗಣಪತಿ ಹೆಗಡೆ ಕುಂಬಾರಕೊಟ್ಟಿಗೆ, ಗಪ್ಪತಿ ಭಟ್ಟ ಕಲ್ಕಟ್ಟು, ಗಜಾನ ಭಾಗವತ್ ಸುಳಗೇರಿ, ರಮೇಶ್ ಹೆಗಡೆ ಎಡಳ್ಳಿ, ವಿದ್ಯಾ ಹೆಗಡೆ ಗುಡಳ್ಳಿ, ಮಹಾಲಕ್ಷ್ಮಿ ಹೆಗಡೆ ಎಡಳ್ಳಿ. ನಾವು 8 ಜನ ನಾವೊಂದು ಸಮಿತಿ ಮಾಡಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಂದರೆ ನಾವು ಮಕ್ಕಳಿಗೆ ಪಾಲಕರೆಲ್ಲ ಮೊದಲು ಕನ್ನಡ ಶಾಲೆ ಮತ್ತು ಹೈಸ್ಕೂಲಿಗೆ ಹೋಗಿ ಶಿಕ್ಷಕರನ್ನು ಭೇಟಿಯಾಗಿ ನಾವು ಯಕ್ಷಗಾನ ಶಿಬಿರ ಮಾಡ್ತಾ ಇದ್ದೇವೆ ಅಂತ ಹೇಳಿ ಅವ್ರ ಹತ್ರ ಹೇಳಿದಾಗ ಅವರು ಕೆಲವು ಮಕ್ಕಳನ್ನು ನಮಗೆ ಕೊಡ್ತಾರೆ. ಆಮೇಲೆ ಪಾಲಕರನ್ನು ಭೇಟಿ ಮಾಡ್ತೇವೆ, ಪಾಲಕರು ನಮ್ಮ ಮಕ್ಕಳು ಕಳಿಸಿಕೊಡ್ತಾರೆ.
ಮತ್ತೆ ಈ ಖರ್ಚು ವೆಚ್ಚಗಳನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ?
ಖರ್ಚು ವೆಚ್ಚ ಅಂದರೆ ನಾವು ಒಂದು ಮಕ್ಕಳಿಗೆ ಇಂತಿಷ್ಟು ಅಂತ ನಾವು ನಿಗದಿ ಮಾಡ್ತೇವೆ. ಅದೇ ರೀತಿ ಕಡೆಗೆ ನಾವು ಊರಲ್ಲೆಲ್ಲ ದೇಣಿಗೆ ಮಾಡ್ತೇವೆ. ಆ ರೀತಿ ಮಾಡಿ ಪ್ರೋಗ್ರಾಮ್ ಮಾಡ್ತೇವೆ. ಆಮೇಲೆ ಬೆಳಗ್ಗೆ 9 ಗಂಟೆಗೆ ಎಲ್ಲ ಮಕ್ಕಳು ಬರ್ತಾರೆ, ಪಾಲಕರು ಕರ್ಕೊಂಡು ಬರ್ತಾರೆ, ನಾವು ಕರ್ಕೊಂಡು ಬರ್ತೇವೆ. ಆಮೇಲೆ 9ರಿಂದ 12:30ವರೆಗೆ ನಡೀತದೆ. 12:30ರಿಂದ 2 ಗಂಟೆ ತನಕ ವಿರಾಮ. ಮಧ್ಯದಲ್ಲಿ ಊಟ ನಮ್ಮದೇ ಇರ್ತದೆ. ನಮ್ಮದೇ ಎಲ್ಲ ವ್ಯವಸ್ಥೆ ಮಾಡಿ ಅವ್ರಿಗೆ ಮಕ್ಕಳಿಗೆಲ್ಲ ಊಟ ಹಾಕ್ತೇವೆ ಪ್ರತಿದಿನ. ಏಪ್ರಿಲ್ 5ರಿಂದ ಶುರುವಾದಂಥ ಶಿಬಿರ ಏಪ್ರಿಲ್ 18ಕ್ಕೆ ನಾವು ಮುಕ್ತಾಯ ಸಮಾರೋಪ ಮಾಡ್ತೇವೆ. ಆವತ್ತು ಮಕ್ಕಳಿಂದ ಪ್ರದರ್ಶನ ಕೊಡ್ತೇವೆ.
ಇನ್ನು ಇದಕ್ಕೆ ಊರವರಿಂದ ದೇಣಿಗೆ ಅಂತ ಅಲ್ಲ ಅಂದ್ರೆ ಇದೊಂದು ಊರವರೆಲ್ಲರೂ ಸೇರಿ ಒಂದು ಕಲೆಯನ್ನ ಉಳಿಸುವುದು, ಮುಂದಿನ ಪೀಳಿಗೆ ತಲುಪಿಸುವಂತಹ ಕಾರ್ಯ ಇದು.
ಹೌದು ಹೌದು ಹೌದು.
ಇದಕ್ಕೆ ನಿಮ್ಮ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂದ್ರೆ ಭಾಗವತಿಕೆಯನ್ನು ಹೇಳ್ಕೊಡೋರು, ಜೊತೆಗೆ ಯಕ್ಷಗಾನದ ನೃತ್ಯವನ್ನ ಕಲಿಸ್ಕೊಡೋರು, ಅವರ ಬಗ್ಗೆ ಸ್ವಲ್ಪ ಹೇಳಿ, ಯಾರ್ಯಾರು ಇದರಲ್ಲಿ ಬರ್ತಾರೆ?
ಅಂದರೆ ಶಿಬಿರ ಮಕ್ಕಳು ಬಂದಾಗ ನಾವು ನಿರ್ದೇಶಕರು ಅಂತ ಒಬ್ಬರನ್ನು ಗೊತ್ತು ಮಾಡ್ತೇವೆ. ಅವರು ಹೊರಗಡೆಯಿಂದ ಸಿದ್ದಾಪುರದವರು, ಅವರಿಂದ ಕರ್ಕೊಂಡು ಬರ್ತೇವೆ, ಅವರಿಗೆ ಸಂಭಾವನೆ ಕೊಡ್ತೇವೆ. ಅವರು ಬೆಳಗ್ಗೆಯಿಂದ ಕ್ಲಾಸ್ ಶುರು ಮಾಡಿ ಸಾಯಂಕಾಲ 5 ಗಂಟೆಗೆ ಮುಗಿಸ್ತಾರೆ. ಮಕ್ಕಳು ಅದೇ ರೀತಿ ಅಭ್ಯಾಸ ಮಾಡಿ ಆಮೇಲೆ ವೇಷಭೂಷಣಕ್ಕೆ ಅಂತ ಹೊರಗಡೆಯಿಂದ ನಾವು ವೇಷಭೂಷಣ ಪೆಟ್ಟಿಗೆ ಅಂತ ಬರ್ತದೆ. ಆಮೇಲೆ ಮೈಕ್ ಸೆಟ್ಟು, ಲೈಟು ಇದೆಲ್ಲ ನಾವೇ ಅದನ್ನು ಸಿದ್ಧಗೊಳಿಸ್ತೇವೆ. ತರಿಸ್ತಾರೆ, ಬರ್ತಾರೆ, ಅವರು ನಡೆಸ್ಕೊಡ್ತಾರೆ, ಎಲ್ಲ ನಮಗೆ ಸಹಕಾರ ಕೊಡ್ತಾರೆ. ಆಮೇಲೆ ನಾವು ಅದು ಆಭರಣ ಪೆಟ್ಟಿಗೆ ವೇಷಭೂಷಣಗಳು ಇರ್ತವೆ. ಅವರು ಬೋಳಿಗಾರಲ್ಲಿ ಇರ್ತಾರೆ, ಅವರಿಗೆ ನಾವು ಸುದ್ದಿ ಕೊಡ್ತೇವೆ, ಅವ್ರು ಬರ್ತಾರೆ. ಬಂದು ಎಲ್ಲ ಮಕ್ಕಳಿಗೂ ಬಣ್ಣ, ವೇಷ ಭೂಷಣ ಅಷ್ಟು ಮಾಡ್ತಾರೆ. ಆಮೇಲೆ ನಮ್ಮ ಭಾಗವತರು ಪದ್ಯ ಹೇಳ್ತಾರೆ. ಚೆಂಡೆಗೆ ಹೊರಗಡೆಯಿಂದ ಚೆಂಡೆಗೆ ತರಿಸ್ತೇವೆ. ಆಮೇಲೆ ಮದ್ದಲೆಕಾರರು ಅಂತ ಮದ್ದಲೆ ಬಾರಿಸೋರು ನಾವು ಕರೆಸ್ತೇವೆ. ಆಮೇಲೆ ಪ್ರದರ್ಶನ ಶುರುವಾಗ್ತದೆ.
ಎಲ್ಲ ಕಲಾಭಿಮಾನಿಗಳು ಬಂದು ಪ್ರೋತ್ಸಾಹ ಕೊಡ್ತಾರೆ.
ಇನ್ನು ಇಷ್ಟು ಒಂದು 16-17 ವರ್ಷಗಳಲ್ಲಿ ಅಂದಾಜು ಎಷ್ಟು ಜನ ಮಕ್ಕಳಿಗೆ ನೀವು ಯಕ್ಷಗಾನವನ್ನ ತಲುಪಿಸಿದ್ದೀರಾ?
ಸಾಮಾನ್ಯ ಒಂದು 400 ಮಕ್ಕಳನ್ನು ನಾವು ಎಷ್ಟರೊಳಗೆ ಸಾಮಾನ್ಯ 14 ವರ್ಷದಿಂದ ಒಂದು 400-500 ಮಕ್ಕಳನ್ನು ನಾವು ಸಿದ್ಧಗೊಳಿಸಿ ಬಿಟ್ಟು ಇವೆಲ್ಲ ಬೇರೆ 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 ಕಲಾವಿದರಾಗಿ ಬೇರೆ ಬೇರೆ ಕಡೆ ಹೋದವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೌಕರಿ ವಿದ್ಯಾಭ್ಯಾಸ ಮುಗಿಸಿ ನೌಕರಿ ಮಾಡಿದವರು ಇದ್ದಾರೆ.
ಹ್ಮ್. ನಮಸ್ಕಾರ.
ನಮಸ್ಕಾರ.
ನೀವು ಈ ಒಂದು ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದ್ದೀರಿ ಕಡಮನೆ ಕಟ್ಟೆ ಅನ್ನುವಂಥ ಜಾಗದಲ್ಲಿ. ಇದರ ಹಿನ್ನೆಲೆಯನ್ನ ನಮ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಅಂದರೆ ಬೇಸಿಗೆ ಕಾಲದಲ್ಲಿ ಮಕ್ಕಳಿಗೆ ರಜೆ ಬೀಳೋ ಕಾರಣ ಈ ಮೊಬೈಲು ಅದು ಅಂತ ಮನೆಯಲ್ಲಿ ಭಾಳ ಏನೂ ಇಲ್ಲದೆ ಮನೆಯಲ್ಲಿ ಬಿಟ್ಟು ಎಲ್ಲೂ ಚಟುವಟಿಕೆ ಇಲ್ಲದೆ ಮನೆಯಲ್ಲೇ ಉಳ್ಕೊಳ್ತಾರೆ. ಆದರೆ ಮಕ್ಕಳಿಗೊಂದು ಈ ಯಕ್ಷಗಾನ ಅನ್ನೋದನ್ನು ಸ್ವಲ್ಪ ಅದಕ್ಕೆ ಜ್ಞಾನ ಇರಲಿ, ಅದರಲ್ಲಿ ಈ ತಾಳ ಲಯ ಬದ್ಧ ಆಗಿ ಕಲೀಲಿ ಅಂತ ಒಂದು ಆಸೆಯಿಂದ ಅದನ್ನು ಹುಟ್ಟಾಕಿದವರು ನಮ್ಮ ತಂದೆಯವರು. ತಂದೆಯವರು ದಿವಂಗತ ಸೀತಾರಾಮ ಹೆಗಡೆಯವರು ಇದರಲ್ಲಿ ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹುಡುಗರಿಗೆ ಕಲ್ತ್ರಿ ಕಲೀಲಿ ಅಂತ. ಫಸ್ಟಾಗಿ ನಮ್ಮ ಮನೆಯಲ್ಲಿ 4 ಜನ ಹುಡುಗರು ಫಸ್ಟಿಗಾಗಿ ಶುರು ಮಾಡಿದ್ದು. ನಂತರ ನಮ್ಮ ಭಾಗವತರು ಮನೆ 2 ಹುಡುಗರು. ಆವಾಗ ಕೇಳಿದ ಹುಡುಗರು ಯಾರೋ ನಾವು ಬರುವುದಿಲ್ಲ ಬರುವುದಿಲ್ಲ, ಯಕ್ಷಗಾನ ಅಂದ್ರೆ ನಮ್ಗೆ ಆಗೋದಿಲ್ಲ ಅಂತಿದ್ರು. ಆದರೆ ಅವರು ಒಂದು ಪ್ರಸಂಗವನ್ನು ಗಟ್ಟಿ ಮಾಡಿ ಒಂದೆರಡು ಪ್ರಯೋಗ ಮಾಡಿದಾಗ ನಾವು ಇನ್ನೂ ಮಾಡ್ತೇವೆ, ಎಲ್ಲಿದೆ, ನಾವು ಇನ್ನೂ ಪ್ರಯೋಗ ಮಾಡ್ತೇವೆ, ನಮ್ಗೆ ಅವಕಾಶ ಕೊಡಿ ಅಂತ ಹೇಳಿ ಭಾಳ ಪ್ರಯೋಗ ಮಾಡಿದ್ರು. ಅದರ ನಂತರ ಊರಿನ ಹುಡುಗರು ಇದಕ್ಕೆ ನಾವು ಬರ್ತೇವೆ, ಪಾಲಕರೆಲ್ಲ ಅದಕ್ಕೆ ಸಪೋರ್ಟ್ ಮಾಡಿ ಹುಡುಗರನ್ನೆಲ್ಲ ಈ ಶಿಬಿರಕ್ಕೆ ಕಳಿಸ್ಲಿಕ್ಕೆ ಅಂದರು. ಮೊದಲು 6ರಿಂದ 8 ಹುಡುಗರು ಇದ್ದಿದ್ರು. ಈಗ 14-15ನೇ ವರ್ಷಕ್ಕೆ ವರ್ಷ ಈಗ 40 ಹುಡುಗರಂತೆ ನಮ್ಮ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹ್ಮ್.
ಇನ್ನು ಮುಂದೆ ಮತ್ತು ಭಾಗವಹಿಸೋ ಲಕ್ಷಣದಲ್ಲಿ ಇದ್ದಾರೆ. ಆದರೆ ನಮ್ಮ ಕೆಪಾಸಿಟಿ ಅಂತಂದರೆ ಅವರಿಗೆ ಕಲಿಸುವಂಥಷ್ಟು ಗುಣಮಟ್ಟ ಇರಲಿ ಅಂತ ಅಲ್ಲಿಗೆ ಇದು ಮಾಡ್ತಾ ಇದ್ದೇವೆ. ಇನ್ನೂ ಚೆನ್ನಾಗಿ ನಡೀತಾ ಇದೆ, ನಡಿಬೇಕು ಅನ್ನೋದು ನಮ್ಮ ಆಸೆ.
ಹೌದು, ತುಂಬಾ ಖುಷಿ ಆಯ್ತು ನಿಮ್ಮ ನಡೆದು ಬಂದ ದಾರಿಯನ್ನ ಕೇಳಿ. ಈ ಒಂದು ಸತ್ಕಾರ್ಯ ನಡೆದು ಬಂದ ದಾರಿಯನ್ನು ಕೇಳಿ ತುಂಬಾ ಖುಷಿ ಆಯ್ತು. ಹಾಗೇನೆ ನಿಮ್ಮ ಇದಕ್ಕ ಒಂದು ಯಾವ ಶೈಲಿಯಲ್ಲಿ ನೀವು ಅದನ್ನು ಕಲಿಸ್ಕೊಡ್ತೀರಾ? ಯಾವ ಶೈಲಿಯ ಯಕ್ಷಗಾನವನ್ನ ನೀವು ಕಲಿಸ್ಕೊಡ್ತೀರಾ?
ನಾವು ಇದು ಬಡಗುತಿಟ್ಟು ಯಕ್ಷಗಾನ. ಇದರಲ್ಲಿ ಏನು ಕೇಳಿದ್ರೆ ತಾಳಗಳು, ಮುದ್ರೆಗಳು, ಅವು ಹಸ್ತಗಳು ಮತ್ತು ಲಯ, ಹೀಗೆ ಕೆಲವು ಕುಣಿತಗಳನ್ನು ಆದಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ನಾವು ಕಲಿಸ್ತೇವೆ. ಆದರೆ ಮಕ್ಕಳು ಕಲಿಯೋದು ಅವರು ಇಷ್ಟ. ಏಕೆಂದರೆ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಅಂದರೆ ಅವರು ಈ ವರ್ಷ ಬಂದರು ಕಲೀಲಿಲ್ಲ, ಮುಂದಕ್ಕೆ ಬಂದರು ಸರಿ ಕಲೀಲಿಲ್ಲ ಅಂದ್ರೆ 4 ವರ್ಷ ನೇರ್ತಾ ಬಂದರು ಒಂದು ವೇಷ ಹಾಕಿ ಒಂದು ಒಂದು ಯಕ್ಷಗಾನ ಕಲ್ತಂಥ ವ್ಯಕ್ತಿಗಳ ಮಾಡಿ ತಯಾರಿ ಮಾಡಿಬಿಡ್ತೇವೆ.
ಹ್ಮ್
ಈಗ ನಮ್ಮಲ್ಲಿ 6, 5, 6, 7 ವರ್ಷಗಳಂತ ಕಲಿತು ನಿರಂತರವಾಗಿ ಕಲಿತು ಯಕ್ಷಗಾನ ಮಾಡುವಂಥ ಸ್ವ ಇಷ್ಟದಿಂದ ಯಕ್ಷಗಾನ ಅಂತ ಮಾಡೋಂಥ ಹುಡುಗರು ಇದ್ದಾರೆ.
ಹ್ಮ್
ಮತ್ತು ಇನ್ನು ಕಲಿಯೋರು ಕಲಿಸ್ಬೇಕು ನಮ್ಮ ಲಕ್ಷಣ, ಅವ್ರು ಕಲಿಯೋದು ಬಿಡೋದು ಅವ್ರಿಗೆ.
ಹೌದು. ಮತ್ತೆ ಇದನ್ನ ಈಗ ಕಲ್ತಂತ ಮಕ್ಕಳಿಗೆ ನಂತರದಲ್ಲಿ ನೀವೇ ಒಂದು ಪ್ರಸಂಗವನ್ನ ಇದೇ ವೇದಿಕೆ ಮೇಲೆ ಮಾಡ್ತೀರಾ?
ಹೌದು, ನಾವು 15 ದಿನಗಳ ಶಿಬಿರ.
ಹ್ಮ್
ಈ 15 ದಿನಗಳ ಶಿಬಿರದಲ್ಲಿ ಬಂದಂಥ ಹುಡುಗರಿಗೆ ತಕ್ಕ ಮಟ್ಟಿಗೆ ಆದದನ್ನು ಕಲಿಸಿ ಒಂದು ಪ್ರಸಂಗವನ್ನು ಆಯ್ಕೆ ಮಾಡಿ ಆ ಮಕ್ಕಳಿಗೆ ಅನುಗುಣವಾಗಿ ಕೊನೆಯದಾಗಿ ಮಕ್ಕಳಿಗೆ ಒಂದು ಖುಷಿ ವ್ಯವಸ್ಥೆಗಾಗಿ ಒಂದು ಪ್ರಯೋಗ ಮಾಡುತ್ತೇವೆ.
ಹ್ಮ್
ಬಣ್ಣ ಹಚ್ಚಿ ಅವರಿಗೆ ಬಣ್ಣ ಹಚ್ಚೋದು ಅಂದರೆ ಅವಾಗ ಖುಷಿ ಬರುತ್ತೆ. ತಾವು ಓಹೋ ನಾವು ಬಣ್ಣ ಹಚ್ತೇವೆ, ರಂಗಸ್ಥಳದಲ್ಲಿ ಕುಣಿತೇವೆ, ನಮಗೊಂದು ಅವಕಾಶ ಕೊಟ್ಟರು ಅಂದಂತ ಮುಂದಿನ ಕ್ಲಾಸಿಗೆ ಬರಲಿಕ್ಕೆ ಅವರು ಮತ್ತೆ ಹೊಣಿ ಆಗ್ತಾರೆ.
ಹೌದು. ಈಗ ಈ ಶಿಬಿರ ಎಷ್ಟನೇ ತಾರೀಕಿನಿಂದ ಎಷ್ಟನೇ ತಾರೀಕಿಗಿದೆ, ಜೊತೆಗೆ ಮಕ್ಕಳ ಪ್ರದರ್ಶನ ಯಾವಾಗಿರುತ್ತೆ?
ಈ ವರ್ಷದ್ದು ನಮ್ಮದು ಪ್ರತಿ ವರ್ಷವೂ ಏಪ್ರಿಲ್ 10ರಿಂದ 24, 25ರವರೆಗೆ ಇರ್ತಿತ್ತು. ಆದರೆ ಈ ವರ್ಷ ಏನೊಂದು ಸ್ವಲ್ಪ ಮುಂದೆ ಸ್ವಲ್ಪ ನಮಗೆ ತೊಂದರೆ ತಾಪತ್ರೆ ಇರೋದ್ರಿಂದ ಏಪ್ರಿಲ್ 5ರಿಂದ ಶುರು ಮಾಡಿ 18ನೇ ತಾರೀಕಿನವರೆಗೆ ನಮ್ಮ ಶಿಬಿರಗಳು ನಿರಂತರವಾಗಿ ನಡೆಯುತ್ತವೆ.
ಹ್ಮ್
18ನೇ ತಾರೀಕಿನ ದಿನ ಸಂಜೆ 7 ಗಂಟೆಯಿಂದ ಪ್ರದರ್ಶನ ಶುರುವಾಗುತ್ತೆ ಮಕ್ಕಳಿಂದ.
ಎಷ್ಟು ಪ್ರಸಂಗಗಳು?
ಪ್ರಸಂಗ ಒಂದು ಪ್ರಸಂಗ.
ಒಂದು ಪ್ರಸಂಗ.